ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳಗುಚ್ಛ ಕಾರ್ಯಕ್ರಮದ ಇಪ್ಪತ್ತೇಳನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಖ್ಯಾತ ಉರ್ದು ಕವಿ ಮಿರ್ಜಾ ಗಾಲಿಬರ ಗಜಲನ್ನ ತಮಗೆ ಅರ್ಪಿಸುತ್ತಾ ಇದ್ದೇನೆ. ಅದರ ಕನ್ನಡದ ರೂಪಾಂತರ ಅದೇ ಗಜಲದ ಹಿನ್ನೆಲೆಯಲ್ಲಿ ನನ್ನ ಅನುಭವದ ಆಧಾರದ ಮೇಲೆ ನಾನೇ ರಚಿಸಿದಂತಹ ಕನ್ನಡ ಗಜಲನ್ನು ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಈ ಗಜಲದ ಮುಖ್ಯ ವಿಷಯ ವಸ್ತು ಏನಂದ್ರೆ ಅದು ಮನುಷ್ಯನ ಸ್ವಭಾವ ಕುರಿತು. ಖ್ಯಾತ ಉರ್ದು ಕವಿ ಗಾಲಿಬರ ಈ ಗಜಲದ ಸಾರಾಂಶ ಹೀಗಿದೆ. ಪ್ರೇಮವು ಒಂದು ಅನಿರೀಕ್ಷಿತ ಘಟನೆ. ಪ್ರೇಮದ ಕಣ್ಣಲ್ಲಿ ಮಿತ್ರ ಶತ್ರು ಎಲ್ಲರೂ ಮನುಷ್ಯರೇ. ಸಾವು ನಿಶ್ಚಿತ ಆದರೂ ಅದಕ್ಕೆ ನಾವು ಆಕ್ಷೇಪ ಒಡ್ಡುತ್ತೇವೆ, ಅದು ಮನುಷ್ಯನ ಸಹಜ ಸ್ವಭಾವ. ಗೆಳೆಯನೊಂದಿಗೆ ಬದುಕುವಾಗ ಶತ್ರುವಿನ ಬಗ್ಗೆ ನಾವು ತಿಳಿದಿರಬೇಕು. ಮೋಸಗಾರನು ನಮ್ಮ ಬಗ್ಗೆ ಎಲ್ಲವನ್ನು ತಿಳಿದೇ ನಮ್ಮನ್ನು ಆಡಿಸುವನು. ಸಂತೆಯಲ್ಲಿ ಚೌಕಾಸಿ ಮಾಡುವಂತೆ ನಮ್ಮ ಬದುಕಿನಲ್ಲೂ ಅವು ನಡೆಯುವವು. ಸಂಬಂಧಗಳ ನಿಷ್ಠೆಗೆ ಮಹತ್ವ ಕೊಡದಿದ್ದರೂ ಅವುಗಳ ಬಗ್ಗೆ ಚಿಂತನೆಯೂ ಇರುವುದು. ಕೆಲವರ ಪ್ರಶ್ನೆಗಳಿಗೆ ಮನಸ್ಸಿಲ್ಲದೆ ಉತ್ತರ ನೀಡಬೇಕಾಗುವುದು, ಅದನ್ನು ಒಪ್ಪರೆಂದು ತಿಳಿದು. ಹಗೆತನವು ನಮ್ಮ ಹುಂಬತನಕ್ಕೆ ಒಂದು ಶಿಕ್ಷೆಯಾಗಿದೆ. ಅವನು ಕೆಟ್ಟವನಲ್ಲ ಎಂದು ತಿಳಿದು ಮನುಷ್ಯ ಅವನಿಗೆ ಹಿಂಸೆ ನೀಡುವುದು ಮನುಷ್ಯನ ಸಹಜ ಗುಣ. ಈ ಗಜಲವು ಒಂಬತ್ತು ಶೇರುಗಳನ್ನು ಹೊಂದಿದೆ. ಗಜಲದ ಮೊದಲನೇ ಶೇರ್ ಅಂದ್ರೆ ಮತ್ಲಾ, ದಿಯಾ ಹೈ ದಿಲ್ ದಿಯಾ ಹೈ ದಿಲ್ ಅಗರ್ ಉಸ್ಕೋ, ದಿಯಾ ಹೈ ದಿಲ್ ಅಗರ್ ಉಸ್ಕೋ, ಬಶರ್ ಹೈ ಕ್ಯಾ ಕಹಿಯೇ, ಬಶರ್ ಹೈ ಕ್ಯಾ ಕಹಿಯೇ, ಹುವಾ ರಖೀಬ್ ತೋ ಹುವಾ ರಕೀಬ್ ತೋ ಹೋ ನಾಂಬರ್ ಹೈ ಕ್ಯಾ ಕಹಿಯೇ, ನಾಂಬರ್ ಹೈ ಕ್ಯಾ ಕಹಿಯೇ. ಇಲ್ಲಿ ಬಶರ್ ಹೈ, ಬರ್ ಹೈ, ನಾಂಬರ್ ಹೈ ಇವು ಕಾಫಿಯಾ ಆಗಿವೆ. ಕ್ಯಾ ಕಹಿಯೇ ಕ್ಯಾ ಕಹಿಯೇ ಇವು ರದೀಫ್ ಆಗಿವೆ. ಇವುಗಳನ್ನು ಅಂದ್ರೆ ಕಾಫಿಯಾವನ್ನು ನಾನು ದಪ್ಪಕ್ಷರಗಳಿಂದ ಮತ್ತು ಅಂಡರ್ಲೈನ್ನಿಂದ ಸೂಚಿಸಿರುವೆ. ಇದೇ ನಿಯಮವನ್ನು ನಾನು ನನ್ನ ಉಳಿದ ಗಜಲ್ಗಳಲ್ಲಿಯೂ ಇದೇ ನಿಯಮವನ್ನು ಪಾಲಿಸಿರುತ್ತೇನೆ. ಈ ಶೇರದ ಕನ್ನಡ ರೂಪಾಂತರ ಹೀಗೆ ಮಾಡಿರುವೆ. ಮನಸ್ಸು ಕೊಟ್ಟಿದ್ದರೆ ಅವರಿಗೆ, ಮನಸ್ಸು ಕೊಟ್ಟಿದ್ದರೆ ಅವರಿಗೆ ಅವರು ಮನುಷ್ಯರೇ, ಏನು ಹೇಳುವುದು, ಅವರು ಮನುಷ್ಯರೇ, ಏನು ಹೇಳುವುದು. ಶತ್ರು ಆಗಿದ್ದರೂ ಅದು ಘಟಿಸಿದೆ, ಶತ್ರು ಆಗಿದ್ದರೂ ಅದು ಘಟಿಸಿದೆ, ಸುದ್ದಿಯಾಗಿದೆ, ಏನು ಹೇಳುವುದು, ಸುದ್ದಿಯಾಗಿದೆ, ಏನು ಹೇಳುವುದು. ಮನುಷ್ಯರೇ ಆಗಿದೆ, ಇವು ಕಾಫಿಯಾಗಿವೆ, ಏನು ಹೇಳೋದು, ಏನು ಹೇಳೋದು, ಇದು ರದೀಫ್ ಆಗಿದೆ. ಗಾಲಿ ಗಾಲಿಬರ ಗಜಲದ ಎರಡನೇ ಸೇರ್. ए जिद की है, ए जिद की आज न आवे, ए जिद की आज न आवे, और आए बिन न रहे, और आए बिन न रहे. कज़ा से सिकवा हमने, कज़ा से सिकवा हमने किस कदर है, किस कदर है क्या कहिए, किस कदर है क्या कहिए. ಕನ್ನಡದಲ್ಲಿ ರೂಪಾಂತರ: ಇಂದು ಬರಬೇಡ, ಬಂದರೂ ಅಲ್ಲಿ ಇರಬೇಡ, ಇಂದು ಬರಬೇಡ, ಬಂದರೂ ಅಲ್ಲಿ ಇರಬೇಡ ಎಂಬುದು ಹಠವಿದೆ. ನಮ್ಮಲ್ಲಿ ಸಾವಿಗೆ ಆ ಆಕ್ಷೇಪ ಮಾಡುವುದು, ನಮ್ಮಲ್ಲಿ ಸಾವಿಗೆ ಆಕ್ಷೇಪ ಮಾಡುವುದು ಈ ರೀತಿ ಇದೆ, ಏನು ಹೇಳುವುದು, ಏನು ಹೇಳುವುದು. ಗಜಲದ ಮೂರನೇ ಸೇರ್. ರಹೇ ಹೈ ಯೂಂ, ರಹೇ ಹೈ ಯೂಂ ಗಹೆ ಬೇಗಹ, ರಹೇ ಹೈ ಯೂಂ ಗಹೆ ಬೇಗಹ ಕಿ ಕೋಯೆ ದೋಸ್ತ್ ಕೋ ಅಬ್, ಕೋಯೆ ದೋಸ್ತ್ ಕೋ ಅಬ್, ಅಗರ್ ನ ಕಹಿಯೇ ಕಿ, ಅಗರ್ ನ ಕಹಿಯೇ ಕಿ ದುಶ್ಮನ್ ಕಾ ಘರ್ ಹೈ, ದುಶ್ಮನ್ ಕಾ ಘರ್ ಹೈ, ಕ್ಯಾ ಕಹಿಯೇ, ಕ್ಯಾ ಕಹಿಯೇ. ಕನ್ನಡದಲ್ಲಿ ಎಲ್ಲಿ ತನಕ ಹೀಗೆ ನಾವು ಇರೋದು, ಎಲ್ಲಿ ತನಕ ಹೀಗೆ ನಾವು ಇರೋದು, ಆ ಗೆಳೆಯನ ಓಣ್ಯಾಗ ಈಗ, ಆ ಗೆಳೆಯನ ಓಣ್ಯಾಗ ಈಗ, ಇದ್ದರೂ ಶತ್ರುವಿನ ಮನೆಯಲ್ಲಿ, ಇದ್ದರೂ ಶತ್ರುವಿನ ಮನೆಯೂ ಅಲ್ಲಿದೆ, ಇದ್ದರೂ ಶತ್ರುವಿನ ಮನೆಯೂ ಅಲ್ಲಿದೆ ಎಂದು ಹೇಳದೆ ಏನು ಹೇಳೋದು, ಎಂದು ಹೇಳದೆ ಏನು ಹೇಳೋದು.
ಗಜಲದ ನಾಲ್ಕನೇ ಸೇರ್, ಜಹೆ ಕರಿಷ್ಮಾ ಕಿ ಜಹೆ ಕರಿಷ್ಮಾ ಕಿ ಯೂಂ ದೇ ರಖಾ ಹೈ, ಯೂಂ ದೇ ರಖಾ ಹೈ ಹಮ್ಕೋ ಫರೇಬ್, ಯೂಂ ದೇ ರಖಾ ಹೈ ಹಮ್ಕೋ ಫರೇಬ್, ಕಿ ಬಿನ್ ಕಹೆ ಕಿ ಬಿನ್ ಕಹೆ ಹಿ ಉನ್ಹೆ ಸಬ್ ಖಬರ್ ಹೈ, ಕಿ ಬಿನ್ ಕಹೆ ಹಿ ಉನ್ಹೆ ಸಬ್ ಖಬರ್ ಹೈ, ಕ್ಯಾ ಕಹಿಯೆ ಕ್ಯಾ ಕಹಿಯೆ. ಕನ್ನಡದಲ್ಲಿ ಮೋಸಗಾರ ನಮಗೆ ವಿಸ್ಮಯದ ಹೆದೆ ಹಿಡಿಯಲು ಕೊಟ್ಟಿರುವನು, ಮೋಸಗಾರ ನಮಗೆ ವಿಸ್ಮಯದ ಹೆದೆ ಹಿಡಿಯಲು ಕೊಟ್ಟಿರುವನು, ನಾವು ಹೇಳದಿದ್ದರೂ ನಾವು ಹೇಳದಿದ್ದರೂ ಎಲ್ಲ ಸುದ್ದಿ ಅವನಿಗೆ ಗೊತ್ತಿದೆ, ಎಲ್ಲ ಸುದ್ದಿ ಅವನಿಗೆ ಗೊತ್ತಿದೆ, ಏನು ಹೇಳುವುದು ಏನು. ಗಜಲದ ಐದನೇ ಸೇರ್ ಹೀಗೆ ಹೇಳ್ತಿದೆ, ಸಮಜ್ ಕೆ ಕರ್ತೆ ಹೈ ಸಮಜ್ ಕೆ ಕರ್ತೆ ಹೈ ಬಾಜಾರ್ ಮೇ, ಸಮಜ್ ಕೆ ಕರ್ತೆ ಹೈ ಬಾಜಾರ್ ಮೇ ಓ ಪುರ್ಶಿಶ್ ಎ ಹಾಲ್, ಓ ಪುರ್ಸಿಶ್ ಎ ಹಾಲ್, ಕಿ ಯೆ ಕಹೆ ಕಿ ಯೆ ಕಹೆ ಕಿ ಕಿ ಯೆ ಕಹೆ ಕಿ ಸರೆ ರಹಗುಜಾರ್ ಹೈ, ಸರೆ ರಹಗುಜಾರ್ ಹೈ, ಕ್ಯಾ ಕಹಿಯೆ ಕ್ಯಾ ಕಹಿಯೆ. ಕನ್ನಡದಲ್ಲಿ ಸಂತೆಯಲ್ಲಿ ಎಲ್ಲವನ್ನೂ ತಿಳಿದುಕೊಂಡು ಸಂತೆಯಲ್ಲಿ ಎಲ್ಲವನ್ನು ತಿಳಿದುಕೊಂಡು ಚೌಕಾಸಿ ಮಾಡುವ ಸ್ಥಿತಿ ಇದೆ, ಚೌಕಾಸಿ ಮಾಡುವ ಸ್ಥಿತಿ ಇದೆ, ಅದು ಹಾದಿಯಲ್ಲಿಯೇ ಇದೆ ಎಂಬುದನ್ನು ಹೇಳಿದರೆ, ಅದು ಹಾದಿಯಲ್ಲಿಯೇ ಇದೆ ಎಂಬುದನ್ನು ಹೇಳಿದರೆ ಏನು ಹೇಳೋದು ಏನು ಹೇಳೋದು. ಗಾಲಿಬರ ಗಜಲದ ಆರನೇ ಸೇರ್, ತುಮೇ ನಹಿ ಹೈ ತುಮೇ ನಹಿ ಹೈ ಸರೇ ರಿಸ್ತಾಯೆ ವಫಾ, ಸರೇ ರಿಸ್ತಾಯೆ ವಫಾ ಕಾ ಖಯಾಲ್, ಸರೇ ರಿಸ್ತಾಯೆ ವಫಾ ಕಾ ಖಯಾಲ್, ಹಮಾರೆ ಹಾತ್ ಮೇ ಹೈ, ಹಮಾರೆ ಹಾತ್ ಮೇ ಹೈ, ಕುಚ್ ಹೈ ಮಗರ್ ಹೈ, ಕುಚ್ ಹೈ ಮಗರ್ ಹೈ, ಕ್ಯಾ ಕಹಿಯೆ ಕ್ಯಾ ಕಹಿಯೆ. ಕನ್ನಡದಲ್ಲಿ ನಿಮ್ಮಲ್ಲಿ ಇಲ್ಲ ಆ ಸಂಬಂಧಗಳ ನಿಷ್ಠೆಯ ಮಹತ್ವದ ಆಲೋಚನೆಗಳು, ನಿಮ್ಮಲ್ಲಿ ಇಲ್ಲ ಆ ಸಂಬಂಧಗಳ ನಿಷ್ಠೆಯ ಮಹತ್ವದ ಆಲೋಚನೆಗಳು, ನಮ್ಮ ಕೈಗಳಲ್ಲಿಯೂ ಏನೋ ಇದೆ, ನಮ್ಮ ಕೈಗಳಲ್ಲಿಯೂ ಏನೋ ಇದೆ, ಆದರೂ ಇದೆ ಏನೋ ಹೇಳೋದು, ಆದರೂ ಇದೆ ಏನೋ ಹೇಳುವುದು. ಗಜಲದ ಏಳನೇ ಸೇರ್, ಉನ್ಹೆ ಸವಾಲ್ ಪೇ ಉನ್ಹೆ ಸವಾಲ್ ಪೇ ಜೋ ಮೇ ಜುನೂನ್ ಹೈ, ಉನ್ಹೆ ಸವಾಲ್ ಪೇ ಜೋ ಮೇ ಜುನೂನ್ ಹೈ, ಕ್ಯೂ ಲಡಿಯೇ ಕ್ಯೂ ಲಡಿಯೇ, ಹಮೇ ಜವಾಬ್ ಸೆ ಖತೆ ನಜರ್ ಹೈ, ಹಮೇ ಜವಾಬ್ ಸೆ ಖತೆ ನಜರ್ ಹೈ, ಕ್ಯಾ ಕಹಿಯೇ ಕ್ಯಾ ಕಹಿಯೇ. ಕನ್ನಡದಲ್ಲಿ ಅವರಿಗೆ ಪ್ರಶ್ನೆಗಳ ಚಿಂತನೆಯ ಹುಚ್ಚುತನ ಇದೆ, ಅವರಿಗೆ ಪ್ರಶ್ನೆಗಳ ಚಿಂತನೆಯ ಹುಚ್ಚುತನ ಇದೆ, ಏಕೆ ಜಗಳ ಏಕೆ ಜಗಳ. ನಮಗೆ ಉತ್ತರಗಳಿಂದ ವಿಮುಖವಾಗುವುದೇ, ನಮಗೆ ಉತ್ತರಗಳಿಂದ ವಿಮುಖವಾಗುವುದೇ ಇದೆ, ಏನು ಹೇಳೋದು ಏನು ಹೇಳೋದು. ಗಾಲಿಬರ ಗಜಲದ ಎಂಟನೇ ಸೇರ್. ಹಸದ್ ಸಜಾಯೆ ಕಮಾಲ್, ಹಸದ್ ಸಜಾಯೆ ಕಮಾಲ್ ಏ ಸುಖಾನ್ ಹೈ, ಹಸದ್ ಸಜಾಯೆ ಕಮಾಲ್ ಏ ಸುಖಾನ್ ಹೈ, ಕ್ಯಾ ಕೀಜಿಯೇ ಕ್ಯಾ ಕೀಜಿಯೇ. ಸಿತಮ್ ಬಹಾಯೆ ಮತಾಯೆ ಹುನರ್ ಹೈ, ಸಿತಮ್ ಬಹಾಯೆ ಮತಾಯೆ ಹುನರ್ ಹೈ, ಕ್ಯಾ ಕೀಜಿಯೇ ಕ್ಯಾ ಕೀಜಿಯೇ. ಕನ್ನಡದಲ್ಲಿ ಹಗೆತನವು ನಮ್ಮ ಹುಮ್ಮತನ, ಹಗೆತನವು ನಮ್ಮ ಹುಂಬತನ ಕಲೆಯ ಶಿಕ್ಷೆಯಾಗಿದೆ, ನಮ್ಮ ಹುಂಬತನ ಕಲೆಯ ಶಿಕ್ಷೆಯಾಗಿದೆ, ಏನು ಮಾಡುವುದು ಏನು ಮಾಡುವುದು. ದ್ವೇಷವು ಆ ತೇಲುವ ನಂಬಿಕೆಯ, ದ್ವೇಷವು ಆ ತೇಲುವ ನಂಬಿಕೆಯ ಜಾಣ್ಮೆಯಾಗಿದೆ, ದ್ವೇಷವು ಆ ತೇಲುವ ನಂಬಿಕೆಯ ಜಾಣ್ಮೆಯಾಗಿದೆ, ಏನು ಹೇಳೋದು ಏನು ಹೇಳೋದು. ಗಾಲಿಬರ ಗಜಲದ ಕೊನೆಯ ಸೇರ್ ಅಂದ್ರೆ ಮಕ್ತಾ. ಕಹಾ ಹೈ ಕಿಸಿ ನೆ, ಕಹಾ ಹೈ ಕಿಸಿ ನೆ ಕಿ ಗಾಲಿಬ್ ಬುರಾ ನಹೀ, ಕಹಾ ಹೈ ಕಿಸಿ ನೆ ಕಿ ಗಾಲಿಬ್ ಬುರಾ ನಹೀ, ಲೇಕಿನ್ ಶಿವಾಯೆ ಇಸ್ಕೆ, ಶಿವಾಯೆ ಇಸ್ಕೆ ಕಿ ಅಶುಪ್ತ ಸರ್ ಹೈ, ಶಿವಾಯೆ ಇಸ್ಕೆ ಕಿ ಆಶುಪ್ತ ಸರ್ ಹೈ, ಕ್ಯಾ ಕಹಿಯೇ ಕ್ಯಾ ಕಹಿಯೇ. ಕನ್ನಡದಲ್ಲಿ ಯಾರೋ ಹೇಳಿರುವರು ಹೀಗೆಂದು, ಯಾರೋ ಹೇಳಿರುವರು ಹೀಗೆಂದು, ಗಾಲಿಬನು ಕೆಟ್ಟವನಲ್ಲ, ಗಾಲಿಬನು ಕೆಟ್ಟವನಲ್ಲ, ಆದರೆ ಅದನ್ನು ಹೊರತುಪಡಿಸಿಯೂ, ಅದನ್ನು ಹೊರತುಪಡಿಸಿಯೂ ನೋವು ನೀಡುವುದು ಇದೆ, ನೋವು ನೀಡುವುದು ಇದೆ, ಏನು ಹೇಳುವುದು ಏನು ಹೇಳುವುದು. ಗಾಲಿಬರ ಗಜಲದ ವಿಷಯ ವಸ್ತು ಹಿನ್ನೆಲೆಯಲ್ಲಿಯೇ ಹಾಗೂ ಬದುಕಿನಲ್ಲಿ ಆದ ನನಗಾದ ಅನುಭವಗಳ ಆಧಾರದ ಮೇಲೆ ಈ ಗಜಲನ್ನು ನಾನು ಕನ್ನಡದಲ್ಲಿ ರಚಿಸಿರುವೆನು. ಅದರ ಮೊದಲೇ ದ್ವಿಪಂಕ್ತಿ ಅಥವಾ ಸೇರ್ ಹೀಗಿದೆ. ಪ್ರೇಮದಲ್ಲಿ ಮನಸ್ಸು ಕೊಟ್ಟದಾಯಿತು, ಪ್ರೇಮದಲ್ಲಿ ಮನಸ್ಸು ಕೊಟ್ಟದಾಯಿತು, ಅವಳು ಮನುಜಳೇ ಹೌದಲ್ಲವೇ, ಅವಳು ಮನುಜಳೇ ಹೌದಲ್ಲವೇ. ಬದುಕಿನಲ್ಲಿ ವೈರಿಯಾದರೂ, ಬದುಕಿನಲ್ಲಿ ವೈರಿಯಾದರೂ ಏನಾಯಿತು, ಅವಳು ಮನುಜಳೆ ಹೌದಲ್ಲವೇ, ಅವಳು ಮನುಜಳೆ ಹೌದಲ್ಲವೇ.
ಎರಡನೇ ಸೇರಿಗೆ ಹೇಳ್ತದೆ, ಜನ್ಮ ತಂದಿತು ಬಂದೆವು, ಜನ್ಮ ತಂದಿತು ಬಂದೆವು, ಇರುವ ಹಠ ಬೇಡ, ಇರುವ ಹಠ ಬೇಡ, ಅದು ಅಸಾಧ್ಯ ಕೂಡ, ಅದು ಅಸಾಧ್ಯ ಕೂಡ. ಹುಟ್ಟಿದೆಲ್ಲವೂ ಸಾಯುವುದು ಸಿದ್ಧ, ಹುಟ್ಟಿದ್ದೆಲ್ಲವೂ ಸಾಯುವುದು ಸಿದ್ಧ, ಆಕ್ಷೇಪ ಮತ್ತೇಕೆ, ಆಕ್ಷೇಪ ಮತ್ತೇಕೆ ಮನುಜನೇ, ಹೌದಲ್ಲವೇ, ಹೌದಲ್ಲವೇ. ನನ್ನ ಕನ್ನಡ ಗಜಲದ ಮೂರನೇ ಸೇರ್, ಪ್ರೇಯಸಿಯ ಮನೆಗೆ ಹೋಗುವ ದಾರಿಯನ್ನು, ಪ್ರೇಯಸಿಯ ಮನೆಗೆ ಹೋಗುವ ದಾರಿಯನ್ನು ಸುತ್ತಿ ಸುತ್ತಿ ಸಾಕಾಯಿತು. ಮನೆಗೆ, ಪ್ರೇಯಸಿಯ ಮನೆಗೆ ಹೋಗುವ ದಾರಿಯನ್ನು ಸುತ್ತಿ ಸುತ್ತಿ ಸಾಕಾಯಿತು. ಅದು ಆ ಶತ್ರುವಿನ ಮನೆದಾರಿ ಆಗಿದ್ದರೂ, ಅದು ಆ ಶತ್ರುವಿನ ಮನೆದಾರಿಯಾಗಿದ್ದರೂ ಇಲ್ಲ ಪ್ರಯೋಜನೆ, ಇಲ್ಲ ಪ್ರಯೋಜನೆ, ಹೌದಲ್ಲವೇ, ಹೌದಲ್ಲವೇ. ನಾಲ್ಕನೇ ಸೇರಿಗೆ ಹೇಳ್ತದೆ, ನಾಮ ಜಪ ಕಲಿಸಿ, ನಾಮ ಜಪ ಕಲಿಸಿ ಕನಸು ಬಿತ್ತಿ ಹೋದಳು, ನಾಮ ಜಪ ಕಲಿಸಿ ಕನಸು ಬಿತ್ತಿ ಹೋದಳು, ಮತ್ತೆ ಬರಲೇ ಇಲ್ಲ, ಮತ್ತೆ ಬರಲೇ ಇಲ್ಲ. ಎನ್ನ ಎಲ್ಲ ಸ್ಥಿತಿ ತಿಳಿದು, ಎನ್ನ ಎಲ್ಲ ಸ್ಥಿತಿ ತಿಳಿದು ಸಾಂತ್ವನ ಹೇಳಿದವಳು, ಸಾಂತ್ವನ ಹೇಳಿದವಳು ಮನುಜರೇ ಹೌದಲ್ಲವೇ, ಹೌದಲ್ಲವೇ. ಐದನೇ ಸೇರಿಗೆ ಹೇಳ್ತಿದೆ, ಗುಟ್ಟು ರತ್ತಾಯಿತೆಂದು ಹೆದರುವ ಮನಸ್ಸು, ಗುಟ್ಟು ರತ್ತಾಯಿತೆಂದು ಹೆದರುವ ಮನಸ್ಸು ಪ್ರೀತಿಸಲು ಅನರ್ಹವೇ, ಪ್ರೀತಿಸಲು ಅನರ್ಹವೇ. ಪ್ರೀತಿಸಿದ ಮೇಲೆ ನಿಂದನೆಗೆ, ಪ್ರೀತಿಸಿದ ಮೇಲೆ ನಿಂದನೆಗೆ ಹೆದರುವ ಆ ಪ್ರೇಯಸಿ ಮನುಜರೇ ಹೌದಲ್ಲವೇ, ಆ ಪ್ರೇಯಸಿ ಮನುಜರೇ ಹೌದಲ್ಲವೇ. ನನ್ನ ಕನ್ನಡ ಗಜಲದ ಆರನೇ ಸೇರ್, ಪ್ರೇಮ ನಿಷ್ಠೆ ಇಲ್ಲದ ಸಂಬಂಧ, ಪ್ರೇಮ ನಿಷ್ಠೆ ಇಲ್ಲದ ಸಂಬಂಧ ನೀರು ನೀರುಗುಳ್ಳಿ ಇದ್ದಂತೆ, ಪ್ರೇಮ ನಿಷ್ಠೆ ಇಲ್ಲದ ಸಂಬಂಧ ನೀರುಗುಳ್ಳಿ ಇದ್ದಂತೆ ಒಡೆಯುವುದು ಖಂಡಿತ, ಒಡೆಯುವುದು ಖಂಡಿತ. ನಮ್ಮ ಕೈಯಲ್ಲಿ ಇಲ್ಲದ ದೈವದಂತೆ, ನಮ್ಮ ಕೈಯಲ್ಲಿ ಇಲ್ಲದ ದೈವದಂತೆ ಪ್ರೇಮವು ಸಹಜವೇ ಹೌದಲ್ಲವೇ, ಹೌದಲ್ಲವೇ. ಮುಂದಿನ ಸೇರಿಗೆ ಹೇಳ್ತದೆ, ವಿರಹದ ಬೇಗೆಯಲ್ಲಿ ಪ್ರಶ್ನೆಗಳ ಜ್ವಾಲೆಗಳು ಪುಟಿಯುವುದು ಸಹಜ, ವಿರಹದ ಬೇಗೆಯಲ್ಲಿ ಪ್ರಶ್ನೆಗಳ ಜ್ವಾಲೆಗಳು ಪುಟಿಯುವುದು ಸಹಜ. ಉತ್ತರ ಸಿಕ್ಕರು ಅಚಲ ಪ್ರೇಮ ಧರ್ಮ, ಉತ್ತರ ಸಿಕ್ಕರು ಅಚಲ ಪ್ರೇಮ ಧರ್ಮ, ನಾವು ಮನುಜರೇ ಹೌದಲ್ಲವೇ, ನಾವು ಮನುಜರೇ ಹೌದಲ್ಲವೇ. ಮುಂದಿನ ಸರಿಗೆ ಹೇಳ್ತದೆ, ಒಡೆದ ಹೃದಯದಲ್ಲಿ ಸೇಡು, ಒಡೆದ ಹೃದಯದಲ್ಲಿ ಸೇಡು ಹಗೆತನ ಬೇಡ ಅವಳ ಅಸಹಾಯಕತೆ, ಹಗೆತನ ಬೇಡ ಅವಳ ಅಸಹಾಯಕತೆ. ಪ್ರೇಮದಲ್ಲಿ ಎಲ್ಲವೂ ಪ್ರೇಮ, ಪ್ರೇಮದಲ್ಲಿ ಎಲ್ಲವೂ ಪ್ರೇಮ, ಮಿಲನ ವಿದಾಯ ಸಹಜವೇ ಹೌದಲ್ಲವೇ, ಮಿಲನ ವಿದಾಯ ಸಹಜವೇ ಹೌದಲ್ಲವೇ. ಗಜಲದ ಕೊನೆ ಸೇರ್, ಪ್ರೇಮವು ಕೆಟ್ಟದ್ದಲ್ಲ, ಪ್ರೇಮವು ಕೆಟ್ಟದ್ದಲ್ಲ ಅರ್ಜುನ, ಪ್ರೀತಿಸುವುದು ಅಪರಾಧವೂ ಅಲ್ಲ. ಪ್ರೇಮವು ಕೆಟ್ಟದ್ದಲ್ಲ ಅರ್ಜುನ, ಪ್ರೀತಿಸುವುದು ಅಪರಾಧವೂ ಅಲ್ಲ. ಕೊಡಬೇಕೆಂಬ ಹಂಬಲವು ತರವಲ್ಲ, ಕೂಡಬೇಕೆಂಬ ಹಂಬಲವು ತರವಲ್ಲ. ನಾವುಗಳು ಮನುಜರೇ ಹೌದಲ್ಲವೇ? ಕೂಡಬೇಕೆಂಬ ಹಂಬಲವು ತರವಲ್ಲ, ನಾವುಗಳು ಮನುಜರೇ ಹೌದಲ್ಲವೇ? ನಾವುಗಳು ಮನುಜರೇ ಹೌದಲ್ಲವೇ? ಗಜಲ್ ಪ್ರಿಯರೇ, ನಿಮ್ಮ ಈ ಪ್ರೋತ್ಸಾಹ ಸದಾ ನನಗೆ ಇರಲಿ. ಇವತ್ತು ನಾನು ನಿಮ್ಮ ಮುಂದೆ ಬ ನಿಮ್ಮ ಮುಂದೆ ಗಾಲಿಬರ ಒಂದು ಗಜಲನ್ನು ಅರ್ಪಿಸಿರುವೆ. ಅದರದ ಕನ್ನಡ ರೂಪಾಂತರ ಮತ್ತು ನನ್ನದೇ ಆದ ಒಂದು ಕನ್ನಡ ಗಜಲನ್ನು ತಮ್ಮ ಮುಂದೆ ಇಟ್ಟಿರುವೆ. ನನಗನ್ನಿಸ್ತಿದೆ ಅದು ನಿಮಗೆ ಲೈಕ್ ಬಂದಿರಬೇಕು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನನ್ನ ಈ ಗಜಲ್ಗಳ ಬಗ್ಗೆ, ಶೈಲಿ ಬಗ್ಗೆ ತಾವು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ನನಗೆ ಒಂದು ಪ್ರೋತ್ಸಾಹವಾಗಿ ಬರ್ತಿದೆ, ಒಂದು ಪ್ರೇರಣೆ ಆಗ್ತಿದೆ. ಮತ್ತು ಈ ನನ್ನ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರ ಜೊತೆಗೆ ಈ ನನ್ನ ಗಜಲಗಳನ್ನು ಹಂಚಿಕೊಂಡು ಅವರಿಗೂ ಸಬ್ಸ್ಕ್ರೈಬ್ ಆಗುವಂತೆ ಅವರಲ್ಲಿ ಪ್ರೇರಣೆ ನೀಡಿ. ಗಾಲಿಬರ ಮತ್ತೊಂದು ಗಜಲದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.